ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲುಳು Ep 90. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಸಹ ಮರಿಬೇಡಿ. ಇದೇ ಆಸ್ಪತ್ರೆ ಅಂತ ಕನ್ಫರ್ಮ್ ಮಾಡಿಕೊಂಡ್ಯಾ ಕಿರಣ? ಬೈಕು ನಿಲ್ಲಿಸಿ ತನ್ನ ಕೂದಲನ್ನು ಅದ್ದದಲ್ಲಿ ನೋಡಿಕೊಳ್ಳುತ್ತಾ ಸರಿಪಡಿಸಿಕೊಳ್ಳುತ್ತಲೇ ಕೇಳಿದ್ದ ಸೂರ್ಯ ಕೆಳಗಿಳಿದ ಮಡದಿಯನ್ನ. ಕೇಳಿದ್ದೀನಿ ಎಂದಾಕೆ ಸೂರ್ಯ ನೀವು ಚೆನ್ನಾಗೇ ಇದ್ದೀರಾ ಬನ್ನಿ ಎಂದಾಕೆ ಮುಂದೆ ಮುಂದೆ ನಡೆದಳು ಕಿರಣ. ನಿರಂಜನ ಇವರಿಗಾಗೆ ಬಾಗಿಲಲ್ಲಿ ಕಾಯುತ್ತಿದ್ಲು. ನಗುತ್ತಲೇ ಅವಳನ್ನು ಕೂಡಿಕೊಂಡವಳು ಅವರಿದ್ದ ವಾರ್ಡ್ ಹೊಕ್ಕಿ ಆರೋಗ್ಯ ವಿಚಾರಿಸಿ ಮಗುವನ್ನ ನೋಡಿ ಮುದ್ದು ಮಾಡುತ್ತಿದ್ಲು. ಕಿರಣ, ನಿನ್ನ ಸರದಿ ಇವಾಗ, ಬಾ ಹೋಗೋಣ, ಟೋಕನ್ ತಗೊಂಡಿದ್ದೆ ಎಂದ ಸೂರ್ಯ ಮಡದಿಯನ್ನ ಚೆಕಪ್ಗೆ ಕರೆದುಕೊಂಡು ಹೋಗಲು. ನಿನ್ನ ಗಂಡನೇ ಮೇಲು ಕಿರಣ. ನಾನು ಎಷ್ಟೋ ಬಾರಿ ನನ್ನ ಗಂಡನ ಜೊತೆಗೆ ಈ ರೀತಿ ಚೆಕಪ್ಗೆ ಬರಬೇಕೆಂದು, ಅವರು ನನ್ನ ಕೈ ಹಿಡಿದು ಜೋಪಾನವಾಗಿ ಕರ್ಕೊಂಡು ಹೋಗಬೇಕು, ಅದನ್ನು ಎಲ್ಲರೂ ನೋಡುತ್ತಾ ಎಂತಹ ಅದ್ಭುತ ಜೋಡಿ ಇವರದ್ದು ಅಂದ್ಕೊಳ್ಬೇಕು, ಹೀಗೆ ನಾನಾ ಯೋಚನೆ ಕನಸು ನನ್ನಲ್ಲಿದ್ವು. ಆದರೆ ನನ್ನ ಚೆಕಪ್ಗೂ ಬರಲಿಲ್ಲ. ಇವಾಗ ಹೆಣ್ಮಗು ಹುಟ್ಟಿದೆ ಅಂತ ಇಲ್ಲಿವರೆಗೂ ನೋಡೋಕೆ ಬಂದಿಲ್ಲ. ಬಾಣಂತಿಯಾದ ನಿರಂಜನಾಳ ಅಕ್ಕನ ನೋವಿನ ಮಾತಿಗೆ ಗಂಡನ ಬಗ್ಗೆ ಹೆಮ್ಮೆಯ ನೋಟ ಬೀರಬೇಕೋ ಅಥವಾ ಅವರ ನೋವಿಗೆ ಸಾಂತ್ವನದ ಮರುಗುವ ನೋಟ ನೀಡಬೇಕೋ ತಿಳಿಯಲಿಲ್ಲ ಕಿರಣಾಳಿಗೆ. ಅಕ್ಕ ಸುಮ್ಮನಿರೆ ನೀನು, ಅದೆಲ್ಲ ಮಾತಾಡ್ತಾರಾ, ನೀ ಹೋಗು ಕಿರಣ. ನಿರಂಜನಾಳೆ ಅವಳ ಬಿಗುಮಾನ ಕಡಿಮೆ ಮಾಡಿದ್ಲು. ಯಾಕೋ ನಿರಂಜನಾಳ ಭಾವನ ಮೇಲೆ ಅತಿಯಾದ ಕೋಪ ಬಂದಿತ್ತು. ಆದರೆ ನಾನೋಗಿ ಅವರ ಬಳಿ ಜಗಳ ತಾನೇ ಮಾಡಲು ಸಾಧ್ಯವೇ? ಬುದ್ಧಿ ಹೇಳಿದರೆ ಕೇಳುವ ಜನರೇ? ತನ್ನಷ್ಟಕ್ಕೆ ತಾನೇ ಯೋಚಿಸುತ್ತಾ ಬಂದವಳ ಕೈ ಹಿಡಿದು ಡಾಕ್ಟರ್ ಕೊಠಡಿ ಹೊಕ್ಕ ಸೂರ್ಯ. ಡಾಕ್ಟರ್ ಪರೀಕ್ಷಿಸುವವರೆಗೂ ಸೂರ್ಯ ಅಲ್ಲಿಯೇ ಕುರ್ಚಿಯ ಮೇಲೆ ಕುಳಿತಿದ್ದ. ತೊಂದರೆ ಏನಿಲ್ಲ, ಒಮ್ಮೊಮ್ಮೆ ಅತಿ ಒತ್ತಡ ಅಥವಾ ಮನಸ್ಸಿನ ನೆಮ್ಮದಿ ಹಾಳಾದಾಗ ಯಾವುದಾದ್ರೂ ಯೋಚನೆ ತಲೆ ಹೊಕ್ಕಾಗಲೂ ಹೀಗೆ ಆಗುವುದು ಸಹಜ. ನಿಮ್ಮ ಹೆಂಡತಿ ಸಂಪೂರ್ಣ ಗುಣಮುಖರಾಗಿದ್ದಾರೆ. ಇದಕ್ಕೆಲ್ಲ ನೀವು ಆಸ್ಪತ್ರೆಗೆ ಬರುವ ಪ್ರಮೇಯವೇ ಇರಲಿಲ್ಲ. ಡಾಕ್ಟರ್ ಮಾತಿಗೆ ಎಷ್ಟೋ ನಿರಾಳವೆನಿಸಿತು ಸೂರ್ಯನಿಗೆ. ಸ್ವಲ್ಪ ಯೋಚನೆ ಕಡಿಮೆ ಮಾಡಿ, ಒಂದೆರಡು ದಿನ ಆಚೆ ಎಲ್ಲಾದರೂ ಹೋಗ್ಬನ್ನಿ, ಮೈಂಡ್ ಸ್ವಲ್ಪ ಫ್ರೀ ಬಿಡಿ, ಇಷ್ಟೇ ಮೆಡಿಸಿನ್. ಅಷ್ಟನ್ನ ಡಾಕ್ಟರ್ ಹೇಳ್ತಿದ್ದ ಹಾಗೆ ಇಬ್ಬರು ಅಲ್ಲಿಂದ ಹೊರಟರು. ನಿರಂಜನಳನ್ನ ಕಂಡು ವಾಪಸ್ಸು ಹೊರಟು ಬಂದಿದ್ರು.
ಯಾಕೆ ಕಿರಣ ಒಂಥರಹ ಇದ್ದೀಯಾ? ಸೂರ್ಯನ ಮೊಗದಲ್ಲಿ ಅತೀವ ಸಂತಸವಿತ್ತು. ಏನಿಲ್ಲ, ನಾಳೆ ಬಳ್ಳಿ ಇಳಿಸೋ ಕೆಲಸ ಮುಗಿಯುತ್ತಲ್ಲ, ಹಾಗಾಗಿ ಹಬ್ಬ ಮಾಡಬೇಕು, ಅದಕ್ಕೆ ಸ್ವಲ್ಪ ದಿನಸಿ ತಗೋಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಯಾವ ಹಬ್ಬ ಮಾಡೋಣ ಅಂತ ಯೋಚನೆಯನ್ನ ತೇಲಿಸಿದಳೋ ಅಥವಾ ಅದೇ ಸತ್ಯವೋ ಅವಳಿಗೂ ತಿಳಿಯಲಿಲ್ಲ. ಕಿರಣ, ರೀತಾ ರಿಯಾ ಇಬ್ರಿಗೂ ಡ್ರೆಸ್ ತಗೋ ಕಿರಣ, ನಾಳೆ ಹೆಣ್ಮಕ್ಳಿಗೆ ಪೂಜೆ ಎತ್ತಿ ಕೊಡೋದಲ್ವಾ, ಹಾಗಾಗಿ ಆವಾಗ ಕೊಡೋಣ ಉತ್ಸುಕನಾಗಿ ಹೇಳಿದ್ದ ಸೂರ್ಯ. ಇನ್ನೂ ಅವರೆಲ್ಲ ನಿನ್ನ ಮಾತು ಕೇಳೋ ಹಂಗಿದ್ರೆ, ನಿನ್ನ ಪ್ರೀತಿಸೋ ಹಂಗಿದ್ರೆ ತಲೆ ಮೇಲೆ ಹೊತ್ತು ತಿರುಗ್ತಿದ್ದೆ ಅನ್ಸತ್ತೆ ಅಲ್ವೇ? ನಗುತ್ತಲೇ ಹೇಳಿದ ಕಿರಣಾಳ ಮಾತಿಗೆ ಪೆಚ್ಚಾದ ಸೂರ್ಯ ಮತ್ತೆ ತನ್ನ ಎಂದಿನ ಮಾಸದ ನಗು ಮುಖದಲ್ಲಿ ಹೊದ್ದುವಲ್ಲಿ ಸಫಲನೂ ಆದ. ಈಗಲೂ ಅವರು ನಮ್ಮವರೇ ಬನ್ನಿ ಎಂದವ ಬಟ್ಟೆ ಶಾಪಿನ ಒಳ ಹೊಕ್ಕು ಅವರಿಗಾಗಿ ಖುಷಿಯಿಂದ ಬಟ್ಟೆ ಖರೀದಿ ಮಾಡಿ ಒಂದಷ್ಟು ದಿನಸಿ ವಸ್ತುಗಳನ್ನು ಕೊಂಡು ಬೈಕು ಹತ್ತುವಾಗ ಕಣ್ಣಿಗೆ ಬಿದ್ದಿದ್ದಳು ರೀತಾ. ಕಿರಣ, ಅಲ್ಲಿ ಹೋಗ್ತಿರೋದು ರೀತಾ ಅಲ್ವಾ? ತನ್ನ ಕಣ್ಣು ತಾನೇ ನಂಬದವನಂತೆ ಸೂರ್ಯ ಕೇಳಿದ್ದ. ತನ್ನ ಬ್ಯಾಗ್ನಲ್ಲಿ ಏನೋ ಹುಡುಕುತ್ತಿದ್ದ ಕಿರಣ ಕನ್ನಡಕ ಸರಿಪಡಿಸಿಕೊಳ್ಳುತ್ತಾ ಸೂರ್ಯ ಕೈ ತೋರಿದ ಕಡೆ ನೋಡಿದಾಗ ರೀತಾ ಕಂಡಳು. ಹಾ, ನಂಗೂ ರೀತಾ ಕಂಡಂತೆ ಕಾಣ್ತಿದ್ದಾಳೆ ಎಂದ ಕಿರಣಳ ಮಾತಿಗೆ ಸೂರ್ಯನ ಮುಖ ತಂಗಿಯೆಡೆ ನೋಡುತ್ತಾ ಗಡುಸಾಯಿತು. ಅವಳ ಕಾಲೇಜ್ ನಮ್ಮ ಊರಿನ ಸಮೀಪವೇ ಇದೆ, ಇಲ್ಲಿಗೆ ಯಾಕೆ ಬಂದ್ಲು? ಆ ಹುಡುಗ ಯಾರು? ತಮ್ಮನ್ನ ದಾಟಿ ಬೈಕಿನಲ್ಲಿ ಹೋಗುತ್ತಿದ್ದ ಜೋಡಿಯನ್ನೇ ನೋಡುತ್ತಾ ಕೇಳಿದ್ದ. ಅದನ್ನ ರೀತಾನೇ ಹೇಳಬೇಕು. ಒಂದೇ ಬಾರಿಗೆ ಯಾವ ನಿರ್ಧಾರಕ್ಕೂ ಬರುವುದು ಬೇಡ ಸೂರ್ಯ. ಫ್ರೆಂಡ್ ಆಗಿರಬಹುದು ಅಥವಾ ಏನಾದರೂ ಮುಖ್ಯವಾದ ವಿಷಯವೂ ಇರಬಹುದು. ಹೋಗಿ ನಿಧಾನವಾಗಿ ಕೇಳೋಣ. ಆತನ ಭುಜದ ಮೇಲೆ ಕೈಯಿರಿಸಿ ಕೇಳಿದ ಆಕೆಯ ಪರಿಗೆ ತಲೆಯಾಡಿಸಿದ ಸೂರ್ಯ ಅನ್ಯಮನಸ್ಕತೆಯಲ್ಲೇ. ಅಂದು ಮನೆಗೆ ಬಂದಾಗ ಸೂರ್ಯ ಮಾತನಾಡುವೆನೆಂದರೂ ಬೇಡವೆಂದಳು ಕಿರಣ. ಮರುದಿನ ಭಾನುವಾರವಾದ್ದರಿಂದ ಪೂಜೆಗೂ ತೊಂದರೆಯಾಗಲಿಲ್ಲ. ದೇವನ ಎರಡು ಹೆಣ್ಣು ಮಕ್ಕಳು ಸಹ ಬಂದಿದ್ವು. ಸೂರ್ಯನೇ ಊರೊಳಗೆ ಹೋದಾಗ ಕರೆತಂದಿದ್ದ. ಅದಕ್ಕೆ ಕಿರಣಾಳು ಯಾವ ತಕರಾರು ತೆಗೆದಿರಲಿಲ್ಲ. ಅವರ ಸಂಪ್ರದಾಯವೇ ಅದು. ವರ್ಷದ ಕೊನೆಯಲ್ಲಿ ವರ್ಷ ಪೂರ್ತಿ ಬಳ್ಳಿಗಳಿಂದ ತಮಗೆ ಫಸಲು ಕೊಟ್ಟ ನಾಗಮ್ಮ ಅಂದರೆ ವೀಳ್ಯದೆಲೆ ಮುರಿದುಕೊಂಡಂತ ಮತ್ತೆ ಚೆನ್ನಾಗಿ ಮುಂದಿನ ವರ್ಷವೂ ಒಳ್ಳೆಯ ಬೆಳೆ ಬರುವಂತೆ ಗುಣಿ ತೋಡಿ ಬಳ್ಳಿ ಹೂತು ಕೊನೆಯ ದಿನ ಸಿಹಿ ಹಬ್ಬದೂಟದ ಜೊತೆಗೆ ಮಡಿಲು ತುಂಬಿ ಅರ್ಪಿಸುವ ಕಾರ್ಯ ಮಾಡ್ತಿದ್ರು. ಅಂದು ಮನೆಯ ಹೆಣ್ಣುಮಕ್ಕಳಿಗೂ ವಿಶೇಷವಾಗಿ ಆದರಿಸ್ತಿದ್ರು.
ಬಳ್ಳಿಗೆ ಉಡಿಸಿದ ಸೀರೆಯನ್ನ ಅವರಿಗೆ ಕೊಡುವುದು ಪ್ರತಿ ವರ್ಷ. ಪ್ರತಿ ವರ್ಷ ಮೂವರು ತಂಗಿಯರಿಗೆ ಒಂದೊಂದು ವರ್ಷ ಒಬ್ಬೊಬ್ಬರಿಗೆ ಕಳಿಸ್ತಿದ್ರು ಚಂದ್ರೇಗೌಡರು. ಅವರೇನೂ ಇದಕ್ಕೆ ಬರ್ತಿರ್ಲಿಲ್ಲ. ಹಿಂದಿನ ವರ್ಷ ಮಾತ್ರ ಅಂತರಾಳಿಗೆ ನೀಡಿದ್ರು. ಅಕ್ಕಿ ಪಾಯಸ ಮಾಡಿ ಒಂದಷ್ಟು ವಿಶೇಷ ತರಹೇವಾರಿ ಅಡುಗೆಗಳನ್ನು ಅಜ್ಜಿಯೊಡನೆ ಕಿರಣಳೆ ಮಾಡಿದ್ಲು. ಮನೆಯ ಬಳಿ ಇದ್ದರೂ ಒಂದು ಈರುಳ್ಳಿ ಸಹ ಹೆಚ್ಚಿಕೊಡದಂತೆ ರೂಮಿನಲ್ಲೇ ಉಳಿದಿದ್ರು ಅಕ್ಕ ತಂಗಿಯರಿಬ್ಬರು. ತೋಟದ ಬಳಿ ಹೋಗೋಣ, ತಯಾರಾಗಿ ಬನ್ನಿ ಸೂರ್ಯನೇ ಇಬ್ಬರಿಗೂ ಹೇಳಿದ್ರೆ ತಲೆಯಾಡಿಸಿದ್ದರಷ್ಟೇ. ಹ್ಞೂ ಅಂತಲೂ ಅನ್ನದೆ. ಅತ್ತಿಗೆ, ಈ ಸಾಂಬಾರ್ ಸ್ಮೆಲ್ ಬರ್ತಾನೇ ಇಲ್ಲ, ನೀವು ಅದ್ಯಾವ ಸೀಮೆಲಿ ಅಡುಗೆ ಕಲ್ತಿದ್ದು? ತಲೆಗೆ ಪೇಟ ಸುತ್ತಿಕೊಂಡು ಸೌದೆ ಒಲೆಯ ಮುಂದೆ ಒಗ್ಗರಣೆ ತಿರುಗುತ್ತಿದ್ದ ಜಶ್ವಿನ್ ಹೇಳ್ತಿದ್ರೆ ಆತನ ತಲೆಗೆ ಮೊಟಕಿದ್ರು ಅಜ್ಜಿ. ಮೊದಲು ನಿಂಗಾಗಿರೋ ನೆಗಡಿ ವಾಸಿ ಮಾಡಿಸ್ಕೊ, ಆಮೇಲೆ ವಾಸನೆ ಗೊತ್ತಾಗೋದು. ಅಜ್ಜಿಯ ಮಾತಿಗೆ ಅಳುವ ಮುಖವೇ ಉತ್ತರ. ಒಂದು ವರ್ಷಕ್ಕೆ ಬಂತು ಹೋಗಜ್ಜಿ, ಆಸ್ಪತ್ರೆಗೆ ಹೋದರೆ ಮೇಲಾಗುತ್ತೆ, ಆಮೇಲೆ ಮತ್ತೆ ಅದೇ ರಾಗ ಎಂದ ಜಶ್ವಿನ್. ಅಂತೂ ಸಾರಿಗೆ ಒಗ್ಗರಣೆ ಹಾಕಿದ್ದ. ಅಜ್ಜಿಯ ಹೊರತಾಗಿ ಮನೆಯ ಎಲ್ಲರೂ ತೋಟಕ್ಕೆ ಹೋಗಿದ್ರು. ಕಿರಣ ಇಬ್ಬರಿಗೂ ಒಳ್ಳೆಯ ಬಟ್ಟೆಯನ್ನೇ ತಂದಿದ್ದು. ಆ ಪುಟ್ಟ ಮಕ್ಕಳಿಗೆ ಬಟ್ಟೆ ತರದ್ದಕ್ಕೆ ಬಟ್ಟೆಗೆ ಸಾಧ್ಯವಾಗುವಷ್ಟು ಹಣವನ್ನೇ ಅಡಿಕೆ ಎಲೆಯಲ್ಲಿಟ್ಟು ಕೊಟ್ಟಿದ್ಲು ಕಿರಣ. ಪೂಜೆ ಮುಗಿಸಿ ಕೆಲಸಗಾರರಿಗೆಲ್ಲ ಊಟಕ್ಕೆ ಬಡಿಸಲು ನಿಂತಾಗ ವಿಧಿಯಿಲ್ಲದೆ ಸಹಾಯ ಮಾಡಲೇಬೇಕಾಯ್ತು. ತಗೊಳ್ರಿ ರೀತಾ, ರಿಯಾ, ಬಡಿಸೋಣ ಎಲ್ರೂ ಎಂದಿದ್ದ ಜಶ್ವಿನ್ ಮಾತಿಗೆ ಸೂರ್ಯ ಅವರೊಡನೆ ಊಟಕ್ಕೆ ಕುಳಿತಿದ್ದ. ಮೂವರು ಬಡಿಸಲು ನಿಂತರು. ಒಮ್ಮೊಮ್ಮೆ ನಾವು ಹೇಳ್ದೇ ಇದ್ರೂ ಸಂದರ್ಭ ಕೆಲವರನ್ನ ಬಗ್ಗಿಸುತ್ತೆ ಅನ್ನುವುದೇ ಸಂತಸದ ವಿಚಾರ. ಇವರೇ ಅದಕ್ಕೆ ಉದಾಹರಣೆ ಸಹ. ಬಟ್ಟೆ ಪ್ಯಾಕ್ ಮಾಡ್ಕೋ ಕಿರಣ, ಸೂರ್ಯ ಅವಸರದಲ್ಲಿ ಹೇಳ್ತಿದ್ದ. ಯಾಕೆ? ಗಾಬರಿ ಬಿದ್ದಂತೆ ಕೇಳಿದ್ದಳು ಕಿರಣ. ಹೇಳ್ತೀನಿ, ಒಂದು ವಾರಕ್ಕೆ ಆಗುವಷ್ಟು ಬಟ್ಟೆ ಪ್ಯಾಕ್ ಮಾಡ್ಕೊ. ಆಚೆ ಹೋಗ್ತಿದ್ದೀವಿ ನಾವಿಬ್ರು, ಆದರೆ ಮನೆಯಲ್ಲಿ ಫ್ರೆಂಡ್ ಊರಿಗೆ ಅಂತ ಹೇಳ್ತೀನಿ, ನೀನು ಹಾಗೆ ಹೇಳು ಎಂದು ಹೇಳ್ಕೊಟ್ಟ. ಗಂಡನ ಮಾತಿಗೆ ಗೊಂದಲದಿಂದ ಆತನ ಮುಖ ನೋಡಿದ್ಲು. ಎಲ್ಲಿಗೆ ಏನು ಅನ್ನೋದು ನಾನೇ ನಿಂಗೆ ಹೇಳ್ತೀನಿ, ಯಾಕಂದರೆ ನಿಂಗೆ ಸರ್ಪ್ರೈಸ್ ನೀಡೋ ಸಲುವಾಗಿ. ಹೇಗೋ ಮನೆಯಲ್ಲಿ ಆಗಬೇಕಾದ ಕೆಲಸ ಮುಗ್ದಿದೆಯಲ್ಲ, ಹೊರಡು ಎಂದವ ಆತನ ಬಟ್ಟೆ ಜೋಡಿಸಿಕೊಳ್ಳುವಲ್ಲಿ ನಿರತನಾದ. ಸೂರ್ಯ, ಎಲ್ಲಿಗೆ ಅಂತ ಮೊದಲು ಹೇಳು, ಆಮೇಲೆ ನಾನು ಪ್ಯಾಕ್ ಮಾಡ್ಕೋಬೇಕೋ ಬೇಡವೋ ಅಂತ ಹೇಳ್ತೀನಿ. ಆತನ ಬಟ್ಟೆ ಮಡಚುವ ಕೈ ತಡೆದು ಕೇಳಿದ್ಲು. ನನ್ನ ಮೇಲೆ ಅಷ್ಟೂ ನಂಬಿಕೆ ಇಲ್ವಾ? ಬಾಡಿದ ಮುಖ ಮಾಡಿ ಕೇಳಿದ್ದ ಸೂರ್ಯ. ಈ ಒಕ್ಕಣಿಗಳೆಲ್ಲ ನನ್ನ ಬಳಿ ಬೇಡ ಎಂದಾಕೆ ಒಂದಷ್ಟು ಬಟ್ಟೆ ಪ್ಯಾಕ್ ಮಾಡಿಕೊಳ್ಳಲು ಮುಂದಾದ್ಲು.
ನಾವು ಹೋಗ್ತಿರೋ ಕಡೆ ಚಳಿ ಹೆಚ್ಚಾಗಿದೆ, ಸ್ವಲ್ಪ ಕಾಟನ್ ಬಟ್ಟೆ ತಗೋ ಹೇಳ್ತಿದ್ದ ಸೂರ್ಯನನ್ನೇ ವಿಚಿತ್ರವಾಗಿ ನೋಡಿದ್ಲು. ಸಮಯವಾಯ್ತು ಬೇಗ ಮತ್ತೆ ಅವಸರ ಮಾಡಿದ ಆತನ ಪರಿಗೆ ಬೇಗ ಬೇಗ ಬಟ್ಟೆ ಜೋಡಿಸಿಕೊಂಡವಳು, ನೀನು ಆಚೆ ಹೋಗದೇ ಇದ್ರೆ ನಾನು ಹೇಗೆ ತಯಾರಾಗಲಿ ತನ್ನೆರಡು ಕೈ ಸೊಂಟದ ಮೇಲಿಟ್ಟುಕೊಂಡು ಕೇಳಿದ್ಲು. ತಲೆ ಕೆರೆದುಕೊಂಡು ನಗುತ್ತಾ ಆಚೆ ಹೋದವನ ಪರಿಗೆ ನಗುತ್ತಾ ತಾನೂ ತಯಾರಾದ್ಲು. ಇದೇನು ರಮಣ್ ಕಾರಿನಲ್ಲ ಹೋಗೋದು ಕೇಳುತ್ತಲೇ ಕುಳಿತವಳು ಜಶ್ವಿನ್ ಮತ್ತೆ ಅಜ್ಜಿಗೆ ಕೈ ಬೀಸಿದ್ಲು. ನಾವೇ ಹೋದರೆ ಎಲ್ಲಿ ಬೇಕಾದರೂ ಉಳ್ಕೊಳ್ಬಹುದು ಹಾಗಾಗಿ ಎಂದವ ಕಾರು ಚಾಲು ಮಾಡಿದ್ದ. ನಿಜ ಹೇಳು ಸೂರ್ಯ, ಎಲ್ಲಿಗೆ ಹೋಗ್ತಿದ್ದೀವಿ? ತಿಳಿಯುವ ಕುತೂಹಲ ಅವಳಲ್ಲಿನ್ನೂ ಸತ್ತಿರಲಿಲ್ಲ ಎನ್ನುವುದು ಅರಿವಾಯಿತು ಅವನಿಗೆ. ಇವಾಗ ಅಲ್ಲಿಗೆ ಹೋಗ್ತಿದ್ದೀವಿ ಅಲ್ವಾ, ಗೊತ್ತಾಗತ್ತೆ ಹೀಗೆ ಹೇಳುತ್ತಲೇ ಆದಿ ಸವೆಸಿದ್ದ. ನಾವು ಹೋಗ್ತಿರೋ ಜಾಗವೇ ಗೊತ್ತಿಲ್ಲ, ಆದರೂ ಒಂದು ರೀತಿಯಲ್ಲಿ ಸಂತಸ ಸೂರ್ಯ ಎಂದಳು ಕಿರಣ. ಎಲ್ಲರಿಗೂ ಧನ್ಯವಾದ. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.